ಬಿಹಾರಿನ ಫಲಿತಾಂಶ ಇಡೀ ದೇಶದಲ್ಲಿ ಮತ್ತೊಮ್ಮೆ ಎನ್ ಡಿ ಎ ಪರವಾಗಿ ಜನ ಆಶ್ವಾದನಾ ಮಾಡ್ತಿದ್ದಾರೆ ಅನ್ಲಿಕ್ಕೆ ಬಿಹಾರ್ ಚುನಾವಣೆ ಫಲಿತಾಂಶ ನಮ್ಮ ಕಣ್ಣು ಮುಂದಿದೆ ನಾವು ಯಾರು ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಆಗಿದ್ದಿಲ್ಲ ಸುಮಾರು ನೂರ ತೊಂಬತ್ತು ಹತ್ತತ್ರ ಟೂ ಥರ್ಡ್ ಮೆಜಾರಿಟಿ ನಾವು ನಾವಿವತ್ತು ಇನ್ನೂ ಕೂಡ ಕೌಂಟಿಂಗ್ ನಡೀತಾ ಇದೆ ಮತ್ತು ವಿಶೇಷವಾಗಿ ಆ ಮಹಾಗಠಬಂಧನ ಮುಖ್ಯಮಂತ್ರಿ ಅಭ್ಯರ್ಥಿ ಅವರೇ ಸೋಲು ಗೆಲುವಿನ ಮಧ್ಯ ಒಯ್ದಾಡ್ತಾ ಇದ್ದಾರೆ ಅಂತ ಕೂಡ ನಾವು ನೋಡ್ತಾ ಇದ್ದೀವಿ ಹಾಗಾಗಿ ವಿಶೇಷವಾಗಿ ದೊಡ್ಡ ಸಂಖ್ಯೆಯಲ್ಲಿ ಹಿಂದುಳಿದ ವರ್ಗದವರು ಇರ್ಬೋದು ಅಲ್ಪಸಂಖ್ಯಾತರು ಇರ್ಬೋದು ಅವರು ಇರುವಂತಹ ಕ್ಷೇತ್ರಲ್ಲೂ ಕೂಡ ಎನ್ ಡಿ ಎ ಪರವಾಗಿ ಬಿಜೆಪಿ ಪರವಾಗಿ ನಿತೀಶ್ ಕುಮಾರ್ ಪರವಾಗಿ ಇವರು ಜನ ಆಶೋಧನೆ ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲ ಒಂದ್ ಕಡೆಗೆ ಮೋದಿಜಿಯವರು ಮಾಡ್ತಿರುವಂತ ಅಭಿವೃದ್ಧಿ ಕಾರ್ಯಕ್ಕೆ ತಂದೆ ಆದಂತ ಒಂದು ಹೆಚ್ಚಿನ ಒಂದು ಬೆಂಬಲ ಇವತ್ತು ಬಿಹಾರ್ ಜನತೆ ಕೊಟ್ಟಿದ್ದಾರೆ ಅಂತ ನಾನು ಅತ್ಯಂತ ಅಭಿಮಾನಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮತ್ತು ವಿಶೇಷವಾಗಿ ಇಷ್ಟು ವರ್ಷ ಇವರು ರಾಜ್ಯವನ್ನು ಆಡಳಿತವನ್ನು ಬಂದಿದ್ದು ದೇಶವನ್ನು ಆಡಳಿತ ಮಾಡ್ಕೊಂಡಿದ್ದು ವೋಟ್ ಚೋರಿ ಮುಖಾಂತರ ಅನ್ನೋದು ಪ್ರೂವ್ ಆಗಿದೆ ಯಾಕೆಂದ್ರೆ ಮೊನ್ನೆ ಚುನಾವಣೆ ಆಯೋಗ ಆ ಒಂದು ಸ್ಪೆಷಲ್ ಇಂಟೆನ್ಸಿವ್ ಒಂದು ರೀಕಲೆಕ್ಟ್ ಮಾಡಿದಂಥ ಒಂದು ಪ್ರತಿಫಲ ಆ ವೋಟರ್ ಲಿಸ್ಟನ್ನ ರಿವ್ಯೂ ಮಾಡಿದಂಥ ಪ್ರತಿಫಲ ಸುಮಾರು ನಲ್ವತ್ತು ನಲವತ್ತ್ ಮೂರು ಲಕ್ಷ ಓಟು ಡಿಲೀಟ್ ಆಯಿತು ಅಂದರೆ ಈ ರೀತಿ ಎಲ್ಲೋ ಒಂದು ಕಡೆಗೆ ಒಂದೊಂದು ಕ್ಷೇತ್ರಕ್ಕೆ ಡಿವೈಡ್ ಮಾಡಿದ್ರು ಕೂಡ ಮೂರು ನಾಲ್ಕು ಸಾವಿರ ವೋಟ್ ಆಗುತ್ತೆ ತರ ರಾಜಕಾರಣದಿಂದ ನೀವ್ ಎಲ್ಲರೂ ಗೆದ್ದು ಬರ್ತಿದ್ರೆ ಅನ್ನೋದು ಕೂಡ ಇದರಿಂದ ಕ್ಲಿಯರ್ ಕಟ್ಟಾಗಿ ಕಾಣ್ತಾ ಇದೆ ಹಾಗೆ ಮುಂದಿನ ಗೆಲುವು ನಮ್ದು ನಾಳೆ ಬರುವಂತ ವೆಸ್ಟ್ ಬೆಂಗಾಲ್ ಇರ್ಬೋದು ಇನ್ನೊಂದು ಇರ್ಬೋದು ದಿಕ್ಕಲ್ಲಿ ಒಂದು ದಾಪುಗಳನ್ನ ಇವತ್ತು ಮೋದಿಜಿ ಅವರ ನೇತೃತ್ವ ಸರ್ಕಾರ ಇಡುತ್ತೆ ಅತ್ಯಂತ ಸಂತೋಷ ಅದೇ ಇವತ್ತು ಉತ್ಸಾಹದಲ್ಲಿ ಒಂದು ಸಂಭ್ರಮಾಚರಣೆ ಆಚರಣೆ ಮಾಡಬೇಕು ಒಂದ್ ಕಡೆಗೆ ಒಂದ್ ಕಡೆ ಯಾರು ಇನ್ನೊಂದು ಕಡೆಗೆ ಮೊನ್ನೆ ಡೆಲ್ಲಿ ಇವತ್ತು ನರರಾಕ್ಷರಸರ ಒಂದು ಕೃತ್ಯದಿಂದ ಉಗ್ರಗಾಮಿಗಳ ಒಂದು ಚಟುವಟಿಕೆಗಳಿಂದ ಆದಂತಹ ಘಟನೆ ಕೂಡ ಒಂದು ಇದೆ ಇದು ಮಧ್ಯೆನೂ ಕೂಡ ಸಹಜವಾದ ಒಂದು ಪ್ರಜಾಪ್ರಭುತ್ವದ ಒಂದು ಗೆಲುವಾಗಿದೆ ಸೊ ನಾವೆಲ್ಲರೂ ಕೂಡ ಉತ್ಸವವನ್ನು ಮಾಡ್ತೀವಿ